Hi students, welcome to Anu Educational Channel. 4ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 12, ಅಳತೆಗಳು ತೂಕ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಮುಂದಿನವುಗಳನ್ನು ಕೂಡು. ಇಲ್ಲಿ ಕೊಟ್ಟಿರುವ 6 ಪ್ರಶ್ನೆಗಳನ್ನು ನಾವು ಕೂಡಿಸಬೇಕು. ಮೊದಲನೇ ಪ್ರಶ್ನೆ 42 ಕಿಲೋಗ್ರಾಂ ಮತ್ತು 58 ಕಿಲೋಗ್ರಾಂ. ಈಗ ನಾವು ಕೂಡಿಸೋಣ. 8 + 2 10, 4 + 5 9, 9 + 1 10 ಬಂದಿದೆ. ಆದ್ದರಿಂದ ಇಲ್ಲಿ 42 ಕಿಲೋಗ್ರಾಂ ಮತ್ತು 58 ಕಿಲೋಗ್ರಾಂ ಎಂದರೆ 100 ಕಿಲೋಗ್ರಾಂಗಳು. ಪ್ರಶ್ನೆ ನಂಬರ್ 2, 120 ಕಿಲೋಗ್ರಾಂ ಮತ್ತು 45 ಕಿಲೋಗ್ರಾಂ. ಈಗ ನಾವು 120 ಕಿಲೋಗ್ರಾಂಗೆ 40 ಕಿಲೋಗ್ರಾಮನ್ನು ಕೂಡಿಸಬೇಕು. 5ಕ್ಕೆ 0ಯನ್ನು ಕೂಡಿಸಿದಾಗ 5 ಬಂದಿದೆ, 5 ಎಂದು ಬರೆಯೋಣ. 2 + 4, 2ಕ್ಕೆ 4ನ್ನು ಕೂಡಿಸಿದಾಗ 6 ಬಂದಿದೆ. ಇಲ್ಲಿ 1 ಉಳಿದಿದೆ, 1ನ್ನು ಹಾಗೆ ಬರೆಯೋಣ. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 165 ಕಿಲೋಗ್ರಾಂಗಳು. ಪ್ರಶ್ನೆ ನಂಬರ್ 3, 150 ಕಿಲೋಗ್ರಾಂ ಮತ್ತು 240 ಕಿಲೋಗ್ರಾಂ. ಈಗ ನಾವು ಕೂಡಿಸೋಣ. 0 + 0 0, 5 + 4, 5ಕ್ಕೆ 4ನ್ನು ಕೂಡಿಸಿದಾಗ 9 ಬರುತ್ತದೆ. 1 + 2 3. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 390 ಕಿಲೋಗ್ರಾಂಗಳು. ಪ್ರಶ್ನೆ ನಂಬರ್ 4, 57 ಕಿಲೋಗ್ರಾಂ 126 ಗ್ರಾಂ ಮತ್ತು 39 ಕಿಲೋಗ್ರಾಂ 245 ಗ್ರಾಂ. ಇಲ್ಲಿ ಕಿಲೋಗ್ರಾಂಗಳಲ್ಲಿ ಅಷ್ಟೇ ಲೆಕ್ಕವನ್ನು ಕೊಟ್ಟಿದ್ದರು. ಈಗ ನಾವು ಕಿಲೋಗ್ರಾಂ ಮತ್ತು ಗ್ರಾಂನಲ್ಲಿರುವ ಲೆಕ್ಕವನ್ನು ಕೂಡ ಮೊದಲಿನ ಲೆಕ್ಕದಂತೆ ಮಾಡೋಣ. ಮೊದಲನೆಯದಾಗಿ ನಾವು ಇಲ್ಲಿ ಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಕೂಡಿಸಬೇಕು. 6 + 5 11, 2 + 4 6, 6 + 1 7, 1 + 2 3. ಆದ್ದರಿಂದ ಇಲ್ಲಿ 371 ಗ್ರಾಂ ಬಂದಿದೆ. ಈಗ ನಾವು ಕಿಲೋಗ್ರಾಂನಲ್ಲಿರುವ ಸಂಖ್ಯೆಯನ್ನು ಕೂಡಿಸೋಣ. 7 + 9 16, 5 + 3 8, 8 + 1 9. ಆದ್ದರಿಂದ ಇಲ್ಲಿ 96 ಕಿಲೋಗ್ರಾಂ ಬಂದಿದೆ. ಬಂದಿರುವ ಉತ್ತರ 96 ಕಿಲೋಗ್ರಾಂ 371 ಗ್ರಾಂ ಆಗಿದೆ. ಪ್ರಶ್ನೆ ನಂಬರ್ 5, 136 ಕಿಲೋಗ್ರಾಂ 240 ಗ್ರಾಂ ಮತ್ತು 27 ಕಿಲೋಗ್ರಾಂ 126 ಗ್ರಾಂ. ಈಗ ನಾವು ಈ ಎರಡು ತೂಕಗಳನ್ನು ಕೂಡಿಸೋಣ. 6 + 0 6, 4 + 2 6, 2 + 1 3, 366 ಗ್ರಾಂ ಬಂದಿದೆ.
ಈಗ ನಾವು ಕಿಲೋಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಕೂಡಿಸೋಣ. 6 + 7 13, 3 + 2 5, 5 + 1 6. ಇಲ್ಲಿ 1 ಇದೆ, 1ನ್ನು ನಾವು ಹಾಗೆ ಬರೆಯೋಣ. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 163 ಕಿಲೋಗ್ರಾಂ 366 ಗ್ರಾಂ ಆಗಿದೆ. ಪ್ರಶ್ನೆ ನಂಬರ್ 6, 324 ಕಿಲೋಗ್ರಾಂ 360 ಗ್ರಾಂ ಮತ್ತು 112 ಕಿಲೋಗ್ರಾಂ 6 ಗ್ರಾಂ. ಈಗ ನಾವು ಕೂಡಿಸೋಣ. 6 + 0 6, ಇಲ್ಲಿ 6 ಮಾತ್ರ ಇದೆ, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಆದ್ದರಿಂದ ನಾವು 6 ಎಂದು ಬರೆಯಬೇಕು. ಇಲ್ಲೂ ಕೂಡ 3 ಮಾತ್ರ ಇದೆ, ಕೆಳಗೆ ಯಾವುದೇ ಸಂಖ್ಯೆ ಇಲ್ಲ, 3 ಎಂದು ಬರೆಯೋಣ. ಆದ್ದರಿಂದ ಇಲ್ಲಿ ಗ್ರಾಂಗಳಲ್ಲಿ 366 ಗ್ರಾಂ ಬಂದಿದೆ. ಈಗ ನಾವು ಕಿಲೋಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಕೂಡಿಸೋಣ. 4 + 2 6, 2 + 1 3, 3 + 1 4, 436 ಕಿಲೋಗ್ರಾಂ ಬಂದಿದೆ. ಆದ್ದರಿಂದ ಇಲ್ಲಿ ಬಂದಿರುವ ಉತ್ತರ 436 ಕಿಲೋಗ್ರಾಂ ಮತ್ತು 366 ಗ್ರಾಂ ಆಗಿದೆ. ಪ್ರಶ್ನೆ ನಂಬರ್ 2, ಮುಂದಿನ ಲೆಕ್ಕಗಳನ್ನು ಬಿಡಿಸು. ಮೊದಲನೇ ಪ್ರಶ್ನೆ, ಅನಿಲ್ನ ತೂಕ 45 ಕಿಲೋಗ್ರಾಂ, ಅಸ್ಲಾಂ ಅವನಿಗಿಂತ 3 ಕಿಲೋಗ್ರಾಂ ಹೆಚ್ಚು ತೂಕ ಇದ್ದಾನೆ. ಅಸ್ಲಾಂನ ತೂಕ ಎಷ್ಟು? ಇಲ್ಲಿ ಅನಿಲ್ನ ತೂಕ 45 ಕಿಲೋಗ್ರಾಂ ಆಗಿದೆ. ಅಸ್ಲಾಂ ಅವನಿಗಿಂತ 3 ಕಿಲೋಗ್ರಾಂ ತೂಕ ಹೆಚ್ಚಿದ್ದರೆ ಈಗ ನಾವು ಅಸ್ಲಾಂನ ತೂಕವನ್ನು ಕಂಡುಹಿಡಿಯಬೇಕು. ಈಗ ನಾವು ಮೊದಲು ಅನಿಲ್ನ ತೂಕವನ್ನು ಬರೆಯೋಣ. ಅನಿಲ್ನ ತೂಕ ಈಕ್ವಲ್ಸ್ ಟು 45 ಕಿಲೋಗ್ರಾಂಗಳು. ಈಗ ಇಲ್ಲಿ ಅಸ್ಲಾಂನ ತೂಕ 3 ಕಿಲೋಗ್ರಾಂ ಜಾಸ್ತಿ ಇದೆ. ಅಸ್ಲಾಂ ಅವನಿಗಿಂತ 3 ಕಿಲೋಗ್ರಾಂ ಹೆಚ್ಚು ತೂಕ ಇದ್ದಾನೆ, ಹೆಚ್ಚು ತೂಕ ಇದ್ದಾನೆ. ಆದ್ದರಿಂದ ಅಸ್ಲಾಂನ ತೂಕ, ಈಗ ನಾವು ಅಸ್ಲಾಂನ ತೂಕವನ್ನು ಕಂಡುಹಿಡಿಯುವಾಗ ಅನಿಲ್ನ ತೂಕಕ್ಕೆ +3 ಅಂದರೆ ಅನಿಲ್ನ ತೂಕಕ್ಕೆ ನಾವು 3ನ್ನು ಕೂಡಿಸಬೇಕು. ಅನಿಲ್ನ ತೂಕ 45 ಕಿಲೋಗ್ರಾಂ ಪ್ಲಸ್ ಅವನು 3 ಕಿಲೋಗ್ರಾಂ ಹೆಚ್ಚಿದ್ದಾನೆ, 3ನ್ನು ಕೂಡಿಸೋಣ. 45ಕ್ಕೆ 3ನ್ನು ಕೂಡಿಸಿದಾಗ 48 ಬಂದಿದೆ. ಆದ್ದರಿಂದ ಅಸ್ಲಾಂನ ತೂಕ 48 ಕಿಲೋಗ್ರಾಂಗಳು.
ಪ್ರಶ್ನೆ ನಂಬರ್ 2, ರೀನಾ ಒಂದು ಸಮಾರಂಭಕ್ಕೆ 10 ಕಿಲೋಗ್ರಾಂ ಮಾವು, 15 ಕಿಲೋಗ್ರಾಂ ಸೇಬು ಮತ್ತು 12 ಕಿಲೋಗ್ರಾಂ ಮೋಸಂಬಿ ಹಣ್ಣು ಕೊಂಡಳು. ಅವಳು ಕೊಂಡ ಹಣ್ಣಿನ ಒಟ್ಟು ತೂಕ ಕಂಡುಹಿಡಿ. ಇಲ್ಲಿ ರೀನಾ ಒಂದು ಸಮಾರಂಭಕ್ಕಾಗಿ ಹಣ್ಣುಗಳನ್ನು ಖರೀದಿಸಿದ್ದಾಳೆ. ಈಗ ನಾವು ಅವಳು ಕೊಂಡ ಎಲ್ಲ ಹಣ್ಣಿನ ಒಟ್ಟು ತೂಕವನ್ನು ಕಂಡುಹಿಡಿಯೋಣ. ಮೊದಲನೆಯದಾಗಿ ರೀನಾ ಸಮಾರಂಭಕ್ಕೆ ಕೊಂಡ ಮಾವು ಈಕ್ವಲ್ಸ್ ಟು 10 ಕಿಲೋಗ್ರಾಂ, ಸೇಬು 15 ಕಿಲೋಗ್ರಾಂ ಮತ್ತು ಮೋಸಂಬಿಯನ್ನು ಕೊಂಡಿದ್ದಾಳೆ. ಮೋಸಂಬಿ ಈಕ್ವಲ್ಸ್ ಟು 12 ಕಿಲೋಗ್ರಾಂ. ಈಗ ನಾವು ಒಟ್ಟು ತೂಕವನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಒಟ್ಟು ತೂಕ ಈಕ್ವಲ್ಸ್ ಟು 5 + 2 7, 1 + 1 2, 2 + 1 3 ಬಂದಿದೆ. 37 ಕಿಲೋಗ್ರಾಂ ಅವಳು ಕೊಂಡ ಒಟ್ಟು ಹಣ್ಣುಗಳ ತೂಕವಾಗಿದೆ. ಪ್ರಶ್ನೆ ನಂಬರ್ 3, ಸಿಹಿ ಅಂಗಡಿಯ ವ್ಯಾಪಾರಿಯು ಬೆಳಿಗ್ಗೆ 3 ಕಿಲೋಗ್ರಾಂ 200 ಗ್ರಾಂ, ಮಧ್ಯಾಹ್ನ 6 ಕಿಲೋಗ್ರಾಂ 600 ಗ್ರಾಂ ಸಿಹಿ ಮಾರುತ್ತಾನೆ. ಅವನು ಮಾರಿದ ಸಿಹಿಯ ಒಟ್ಟು ತೂಕವೆಷ್ಟು? ಈಗ ನಾವು ಸಿಹಿ ಅಂಗಡಿಯ ವ್ಯಾಪಾರಿಯು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಮಾರಿದ ಸಿಹಿಯ ಒಟ್ಟು ತೂಕವನ್ನು ಕಂಡುಹಿಡಿಯಬೇಕು. ಸಿಹಿ ಅಂಗಡಿಯ ವ್ಯಾಪಾರಿಯು ಬೆಳಿಗ್ಗೆ ಮಾರಿದ ಸಿಹಿ ಈಕ್ವಲ್ಸ್ ಟು 3 ಕಿಲೋಗ್ರಾಂ 200 ಗ್ರಾಂ, ಮಧ್ಯಾಹ್ನ ಮಾರಿದ ಸಿಹಿ ಈಕ್ವಲ್ಸ್ ಟು 6 ಕಿಲೋಗ್ರಾಂ 600 ಗ್ರಾಂ. ಈಗ ನಾವು ಕೂಡಿಸಬೇಕು. ಆದ್ದರಿಂದ ಮಾರಿದ ಸಿಹಿಯ ಒಟ್ಟು ತೂಕ ತೂಕ ಈಕ್ವಲ್ಸ್ ಟು 0 + 0 0, 0 + 0 0, 2 + 6 8, ಗ್ರಾಮ್ಗಳಲ್ಲಿ 800 ಗ್ರಾಮ್ ಬಂದಿದೆ. 6 + 3 9. ಆದ್ದರಿಂದ ಅವನು ಮಾರಿದ ಸಿಹಿಯ ಒಟ್ಟು ತೂಕ 9 ಕಿಲೋಗ್ರಾಂ 800 ಗ್ರಾಮ್ ಆಗಿದೆ. ಪ್ರಶ್ನೆ ನಂಬರ್ 4. ಹೂ ಮಾರುವವನ ಬಳಿ 7 ಕಿಲೋಗ್ರಾಂ 300 ಗ್ರಾಂ ಮಲ್ಲಿಗೆ ಮೊಗ್ಗು, 5 ಕಿಲೋಗ್ರಾಂ 450 ಗ್ರಾಂ ಗುಲಾಬಿ ಮತ್ತು 10 ಕಿಲೋಗ್ರಾಂ ಸೇವಂತಿಗೆ ಹೂವು ಇದೆ. ಅವನ ಬಳಿ ಇರುವ ಹೂವಿನ ಒಟ್ಟು ತೂಕವೆಷ್ಟು? ಈಗ ನಾವು ಹೂ ಮಾರುವವನ ಬಳಿ ಇರುವ ಎಲ್ಲ ಹೂಗಳ ಒಟ್ಟು ತೂಕವನ್ನು ಕಂಡುಹಿಡಿಯಬೇಕು. ಮೊದಲನೆಯದಾಗಿ ನಾವು ಹೂ ಮಾರುವವನ ಬಳಿ ಇರುವ ಮಲ್ಲಿಗೆ ಮೊಗ್ಗು 7 ಕಿಲೋಗ್ರಾಂ 300 ಗ್ರಾಂ, ಗುಲಾಬಿ 5 ಕಿಲೋಗ್ರಾಂ 450 ಗ್ರಾಂ, ಸೇವಂತಿಗೆ ಈಕ್ವಲ್ಸ್ ಟು 10 ಕಿಲೋಗ್ರಾಮ್ ಇದೆ. ಇಲ್ಲಿ ಗ್ರಾಮ್ಗಳಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಹಾಗೆ ಬಿಡೋಣ. ಈಗ ನಾವು ಈ ಎಲ್ಲ ಒಟ್ಟು ತೂಕವನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಹೂವಿನ ಒಟ್ಟು ತೂಕ ಈಕ್ವಲ್ಸ್ ಟು, ಈಗ ನಾವು ಕೂಡಿಸೋಣ. 0 + 0 0, 5 + 0 5, 3 + 4 7, 750 ಗ್ರಾಮ್ ಬಂದಿದೆ. ಈಗ ಇಲ್ಲಿ 7 + 5 12, ಇಲ್ಲಿ 1 + 1 2 ಬಂದಿದೆ. ಆದ್ದರಿಂದ ಹೂವಿನ ಒಟ್ಟು ತೂಕ 22 ಕಿಲೋಗ್ರಾಂ 750 ಗ್ರಾಂ ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 12.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.